ಆಯ್ತು. ಗೌರವಾನ್ವಿತ ಮಂತ್ರಿಗಳು, ಗ್ರಾಮೀಣ.
ನಮಸ್ಕಾರ ಬಂಧುಗಳೇ, ನಾನು ವಿಕ್ರಮ್ ವಾಗ್ಮರೆ, ವಿಜಯಪುರ ನಗರಾಧ್ಯಕ್ಷ. ನಮ್ಮ ಊರಿಗೆ ಸ್ವತಃ ನಾ ಬೆಳೆದಂಥ, ಹುಟ್ಟಿ ಬೆಳೆದಂಥ ಊರು ಜಗಜಿವಣಿ ಗ್ರಾಮ ಪಂಚಾಯಿತಿ. ಈ ಪಂಚಾಯಿತಿ ಗಾಂಧಿ ಗ್ರಾಮ ಪಂಚಾಯಿತಿ ತಂದು ಅಲ್ಲಿ ಪ್ರಶಸ್ತಿ ಪುರಸ್ಕಾರವನ್ನು ಕೊಟ್ಟಿದ್ದಾರೆ. ಪತ್ರಿಕೆಗಳು ಬಂದಿದ್ದನ್ನು ನೋಡಿದೆ. ಅದು ಯಾವ ಉದ್ದೇಶದಿಂದ ಕೊಟ್ಟಿದ್ದಾರೆ ಮತ್ತು ಆ ಸ್ಥಳೀಯವಾಗಿ ಗಮನ ಹರಿಸಿದ್ದಾರೋ ಇಲ್ಲೋ ಅನ್ನುವುದೇ ನಮಗೊಂದು ಪ್ರಶ್ನೆಯಾಗಿದೆ. ಖುಷಿ ಇದೆ ನಮ್ಮ ಊರಿಗೆ ಪಂಚಾಯತಿಗೆ ಈ ಒಂದು ಗಾಂಧಿ ಗ್ರಾಮ ಅಂತಂದು ಒಂದು ಪ್ರಶಸ್ತಿ ಕೊಟ್ಟರೆ ಹೆಮ್ಮೆ ಅದ. ಬಟ್ ಅಲ್ಲಿ ಕೆಲಸನೇ ಇಲ್ಲ. ಇವಾಗ ಏನಾಗಿದೆ, ನಾವೆಲ್ಲ ನೋಡಿನೂ ಕಣ್ಣು ಮುಚ್ಚಿ ಕೂತಂಗೆ ಆಗ್ಬಿಟ್ಟೈತಿ. ಅಲ್ಲಿ ಸ್ಥಳೀಯವಾಗಿ ಗ್ರಾಮ ಪಂಚಾಯತಿ ಒಳಗೆ ಕೆಲಸ ಆಗ್ಯದೋ ಇಲ್ಲ ಅನ್ನೋಂಥದ್ದು ನಮ್ಮ ಯುವಕರು ಕಣ್ಣಿದ್ದು ಕುರುಡ್ರಂತ ಆಗಿಬಿಟ್ಟಿದ್ದೀವಿ ನಾವು. ಆ ಗ್ರಾಮ ಪಂಚಾಯತಿಯವ್ರ ಧ್ವನಿ ಎತ್ತಬೇಕಾಗಿತ್ತು, ಯಾಕೆ ಎತ್ತಿಲ್ಲೋ ಗೊತ್ತಿಲ್ಲ. ನಾನು ಅಲ್ಲಿ ಹುಟ್ಟಿ ಬೆಳೆದವರಿಂದ ಅಲ್ಲಿ ಏನೋ ದೇಶಗಳು ಬೆಳೆಸ್ಬೋದು, ಅದು ಬೆಳೆಸ್ತಾರ ಅವ್ರು, ನಮ್ಗೆ ಗೊತ್ತೈತಿ. ಆದರೂ ನಾವೇನು ಮಾಡ್ತಾ ಇದೀವಿ ಇವತ್ತು ಅಂತಂದ್ರೆ, ಆ ಊರಿಗೆ ಆ ಜಗಜಿವಣಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತಹ ಒಂದು 5-6 ಹಳ್ಳಿಗಳು, ತಾಂಡಗಳು ಬರ್ತಾವೆ. ಯಾವತ್ತಂದ್ರೆ ಮೇನ್ ಪಂಚಾಯತಿ ಇರೋದು ಜಗಜಿವಣಿ, ಪಕ್ಕದಲ್ಲಿರುವಂಥದ್ದು ಸಾತಲ್ಗಾಂವ್, ಕಾತ್ರಾಳ್, ಲಮಾನಟ್ಟಿ, ಸೂರ್ಮುತ್ತನ್ ತಾಂಡ, ರಾಮನ್ ತಾಂಡ, ಕೇತನ್ ತಾಂಡ, ಕೆಲವೊಂದು ತಾಂಡಗಳು ಬರ್ತಾವೆ. ಆ ಪ್ರತಿಯೊಂದು ತಾಂಡ ಒಳಗೆ ಕೆಲವೊಂದು ಊರಿನೊಳಗೆ ಇರುವಂಥ ಏನು ಫಿಲ್ಟರ್ ಮಿಷನ್ ಅದಾವಲ್ಲ, ಶುದ್ಧ ಕುಡಿಯುವ ನೀರು ಘಟಕ, ಅವು ಲಕ್ಷಗಟ್ಟಲೆ ಸರ್ಕಾರಿ ಯೋಜನೆ ಒಳಗೆ ತಂದು ಅದು ಎಲ್ಲ ತಯಾರು ಮಾಡಿರ್ತಾರೆ. ಆ ಯೋಜನೆ ಜನರಿಗೆ ದೊರಕಲಿ, ಒಳ್ಳೆಯ ಆರೋಗ್ಯವನ್ನು ಕಾಪಾಡ್ಕೊಳ್ಳುತ್ತೆ ಮೂಲಭೂತ ಸೌಕರ್ಯಗಳು ದೊರಕಿಸಿಕೊಟ್ರು ಕೂಡ ಇಲ್ಲಿ ಏನಾಗುತ್ತೆ ಅಂದ್ರೆ ಒಂದು ಫಿಲ್ಟರ್ ಮಿಷನ್ಗಳು ರಿಪೇರಿ ಇಲ್ಲ. ಆ ರಿಪೇರಿ ಇಲ್ಲದಂಥ ಊರಿಗೆ ಫಿಲ್ಟರ್ ಮಿಷನ್ ರಿಪೇರಿ ಇಲ್ಲದಂಥ ಊರಿಗೆ ಇವ್ರು ಹೆಂಗೆ ಗಾಂಧಿ ಗ್ರಾಮ ತಂದು ಪ್ರಶಸ್ತಿ ಕೊಟ್ಟರು ಅನ್ನುವಂಥದ್ದು ನಮಗೊಂದು ಪ್ರಶ್ನೆ ಆಗ್ಯದ. ಮತ್ತು ಇನ್ನೊಂದು ಏನಾಗತ್ತದ ಮುಖ್ಯವಾಗಿ ಅಂತಂದ್ರೆ, ಆ ಊರಿಗೆ ಬಸ್ ಸ್ಟ್ಯಾಂಡ್ ಇಲ್ಲ. ಜಗಜಿವಣಿ ಅನ್ನುವಂಥ ಒಂದು ಊರು, ಆ ಪಂಚಾಯತಿ ಇರುವಂಥ ಊರು, ಆ ಊರಿಗೆ ಬಸ್ ಸ್ಟಾಪ್ ಇಲ್ಲ. ಬಸ್ ಸ್ಟಾಪ್ ಇಲ್ಲ ಅಂದ್ರೆ ಸಾರ್ವಜನಿಕ ಅವಶ್ಯಕತೆ ಇರುವಂಥದ್ದೇ ಇಲ್ಲ ಅಂದ ಬಳಿಕ ಇವ್ರಿಗೆ ಪ್ರಶಸ್ತಿ ಹೆಂಗೆ ಕೊಟ್ಟರು, ಹೆಂಗೆ ಗಮನ ಹರಿಸರು, ಮೇಲಾಧಿಕಾರಿಗಳು ಹೆಂಗೆ ಅದನ್ನು ನೀಡಿದ್ರು ಅನ್ನುವಂಥದ್ದು ನಮ್ಮ ಪ್ರಶ್ನೆ ಆಗ್ಯದ. ಅದು ಹೊಳ್ಳಿ ಅದು ಪ್ರಶಸ್ತಿಯನ್ನು ಕ್ಯಾನ್ಸಲ್ ಮಾಡಬೇಕು ಅನ್ನುವಂಥದ್ದು ನನ್ನೊಂದು ಆಸೆ ಆಗಿದೆ. ಮತ್ತು ಯಾಕಂತಂದ್ರೆ ಅದು ನಮ್ಮ ಊರಿಗೆ ಕೊಟ್ಟಿದ್ದು ಒಳ್ಳೇದೇ, ಆದ್ರೆ ಇಂಥ ಆಡಳಿತನೇ ಸರಿಯಾಗಿ ಕೆಲಸ ಮಾಡಿಲ್ಲ ಅಂದ ಬಳಿಕ ಅಲ್ಲಿ ಚರಂಡಿ ನೋಡ್ಬೇಕು. ಚರಂಡಿ ನಾವು ಗಮನ ಹರಿಸಿದೀವಿ. ಚರಂಡಿ ವಾಸ್ತವವಾಗಿ ನಾವು ಏನು ಮಾಡಿದ್ವಿ ಅಂದ್ರೆ, ಈಗಾಗಲೇ ಹೋಗಿ PDOರಿಗೂ ನಾವು ಮಾಹಿತಿ ಕೊಟ್ಟಿದ್ದೆವು, ಸರ ಕೆಲವೊಂದು ಸಮಸ್ಯೆಗಳದಾವ ಪಂಚಾಯತಿ ಒಳಗೆ, ಗ್ರಾಮ ಒಳಗೆ, ಆ ಗ್ರಾಮ ಒಳಗೆ ಕಂಟಿ ಕಡಿಸುವಂಥ ವ್ಯವಸ್ಥೆ ಮಾಡಿರಿ, ಅಲ್ಲಿರುವಂಥ ಸ್ಕೂಲ್ಗಳಿಗೆ ಕಂಪ್ಯೂಟರ್ ಹಾಕುವಂಥ ವ್ಯವಸ್ಥೆ ಮಾಡಿರಿ, ಆ ಫಿಲ್ಟರ್ ರಿಪೇರಿ ಮಾಡಿರಿ, ಮತ್ತು ಅಲ್ಲಿ ಬಸ್ ಸ್ಟಾಪನ್ನು ಇಲ್ಲ ಅದರೊಂದು ವ್ಯವಸ್ಥೆ ಮಾಡಿರಿ, ಗ್ರಂಥಾಲಯ ಅಲ್ಲಿ ಅಂಬೇಡ್ಕರ್ ಗ್ರಂಥಾಲಯ ಐತಿ, ಅಲ್ಲಿ ಓದುವಂಥ ಮಕ್ಕಳಿಗೆ ಅನುಕೂಲ ಆಗ್ಲಕ್ಕ ಶೌಚಾಲಯ ಮಾಡಿರಿ, ಸಾರ್ವಜನಿಕ ಶೌಚಾಲಯ ಮಾಡಿರಿ.
ಲೈಬ್ರರಿ, ಗ್ರಂಥಾಲಯ ಒಳಗೆ ಶೌಚಾಲಯ.
ಈ ಎಲ್ಲನೂ ಹೇಳಿದ್ರು ಕೂಡ, ಬೆಳಕಿಗೆ ತಂದ್ರು ಕೂಡ PDO ಇಲ್ಲಿವರೆಗೂ ಯಾವುದೇ ರೀತಿ ಗಮನ ಹರಿಸೋದಿಲ್ಲ ಮತ್ತು ಕ್ಯಾರಿ ಅನ್ನಲ್ಲ. ಯಾಕಂತಂದ್ರೆ ಅವ್ರಿಗೆ ಗೊತ್ತದ, ಬರೇ ಮುಂದಕ್ಕೆ ತಳ್ಕೊಂಡು ಹೋಗೋದು, ಹಾಂ ಮಾಡ್ತೀವ್ರಿ ಮಾಡ್ತೀವಿ, ಆದ್ರೆ ಇಲ್ಲಿವರೆಗೂ ಕೆಲಸಗಳಾಗಿಲ್ಲ. ಇಂಥ ಒಂದು ಗ್ರಾಮಕ್ಕೆ ಮಾದರಿ ಗ್ರಾಮ ಅಂತಂದು ಹೆಸರು ಹೆಂಗಿಟ್ರು ಅನ್ನುವಂಥದ್ದು ನಮ್ಗೆ ದೊಡ್ಡ ಪ್ರಶ್ನೆಗಳು ಕಾಳತ್ತದ. ಆ ಮಹಾತ್ಮ ಗಾಂಧೀಜಿ ಅವರ ಹೆಸರು ಅದಕ್ಕೊಂದು ತೂಕದ, ಅದು ಅವರೊಂದು ಕನಸದ. ಮಾದರಿ ಗ್ರಾಮ ಹೆಂಗಿರ್ಬೇಕು ಮಹಾತ್ಮ ಗಾಂಧಿ ಅವರ ಅನ್ನುವಂಥದ್ದು. ಅಂಥ ಒಂದು ಪ್ರಶಸ್ತಿ ಇವ್ರಿಗೆ ಹೆಂಗೆ ಸಿಕ್ತು ಪುರಸ್ಕಾರ ಪ್ರಶಸ್ತಿ, ಅದನ್ನು ಕ್ಯಾನ್ಸಲ್ ಮಾಡಬೇಕು ಅಂತಂದು ನಮ್ಮದೊಂದು ರದ್ದುಪಡಿಸ್ಬೇಕು ಅಂತನ್ನೋಂಥದ್ದು ನಾವು ಇವತ್ತು KRS ಪಕ್ಷ ಎಲ್ಲರೂ ಕೂಡಿ ಇದನ್ನು ಹೋರಾಟ ಮಾಡ್ತಾ ಇದ್ದೀವಿ. ಹಾಗಾಗಿ ಆದಷ್ಟು ಬೇಗ ಆ ಪಂಚಾಯಿತಿಯ ಒಂದು ಇದು ಪ್ರಶಸ್ತಿಯನ್ನು ಕ್ಯಾನ್ಸಲ್ ಮಾಡಬೇಕು. ಇನ್ನೊಮ್ಮೆ ಗಮನ ಹರಿಸಿ ಒಳ್ಳೆಯ ಪಂಚಾಯತಿ ತಾಲೂಕೊಳಗೆ ಯಾವುದೋ ನೋಡಿ ಅದಕ್ಕೆ ಒಂದು ನ್ಯಾಯ ಕೊಡಿಸುವಂಥ ವ್ಯವಸ್ಥೆ ಆಗಬೇಕು. ಮೇಲಾಧಿಕಾರಿಗಳನ್ನು ನಾನು ಮನವಿ ಮಾಡ್ತೀನಿ. ಅದಕ್ಕಾಗಿ ಗೌರವಿತ ಮಂತ್ರಿಗಳು, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಬೆಂಗಳೂರು, ಮಾನ್ಯ ಜಿಲ್ಲಾಧಿಕಾರಿಗಳು ವಿಜಯಪುರ, ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ ಕಾರ್ಯಾಲಯ ವಿಜಯಪುರ, ಇವರಿಗೆಲ್ಲ ನಾವು ಮನವಿಯನ್ನು ಕೊಡ್ತಾ ಇದ್ದೀವಿ. ಈಗಾಗಲೇ ಕೊಟ್ಟು ಬಂದೀವಿ. ಹಾಗಾಗಿ ಇದನ್ನು ತಾವು ಗಮನ ಹರಿಸಬೇಕಂತಂದು ಮೇಲಾಧಿಕಾರಿಗಳಿಗೆ ನಾವು ಮನವಿ.
ನಮಸ್ಕಾರ ಬಂಧುಗಳೇ, ನಾನು ಅಬ್ದುಲ್ ಹಮೀದ್ ಇನಾಮದಾರ್, ಜಿಲ್ಲಾ ಉಪಾಧ್ಯಕ್ಷ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಇಂದು ನಾವು ಜಗಜಿವಣಗಿ ನಮ್ಮ ಚಡಚಣ ತಾಲೂಕಿನ ಒಂದು ಗ್ರಾಮ ಪಂಚಾಯಿತಿ ಮೊನ್ನಿನ ದಿವಸ ಅವರಿಗೆ ಒಂದು ಪ್ರಶಸ್ತಿಯನ್ನು ಕೊಟ್ಟಿದ್ದರು. ಆ ವಿಷಯ ಕುರಿತು ಏನೈತಿ, ಇವತ್ತು ನಾವು ಆ ಪ್ರಶಸ್ತಿಯನ್ನು ಪಡಿಬೇಕು ಎಂದು ಜಿಲ್ಲಾ ಪಂಚಾಯತ್ ರಾಜ್ ಮಂತ್ರಿಗಳಿಗೆ ಮತ್ತು ಜಿಲ್ಲಾಧಿಕಾರಿ ಕಾರ್ಯನಿರ್ವಾಹಕರಿಗೆ ಇದು ಹೇಳಿದ್ದೈತಿ. ಅಲ್ಲಿ ಸ್ಥಳೀಯ ಆದ ನಮ್ಮ ಅಧ್ಯಕ್ಷರಾದ ವಿಕ್ರಮ್ ವಾಗ್ಮೋರೆ ಅವರು ಆ ವಿಷಯ ಮತ್ತು ಜಗಜಿವಣಿಗೆ ಬಗ್ಗೆ ಪೂರ್ಣ ವಿವರಣಾಗಿ ಮಾತಾಡ್ತಾರೆ.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।